Sutradhari
Release date launch.
ಅಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಿ ಮೇ ಒಂಬತ್ತನೇ ತಾರೀಕು ಬರ್ತಾ ಇದೆ ಈ ಸಿನಿಮಾ. ಆಲ್ಮೋಸ್ಟ್ ಆಲ್ ನಾನು ನೋಡ್ತಾನೇ ಬರ್ತಾ ಇದ್ದೀನಿ. ಈ ಸಾಂಗ್ ಇರಬಹುದು, ಅದನ್ನ ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ತೋರಿಸ್ತಾ ಇರ್ತಾರೆ, ಕಟ್ ಮಾಡಿರೋದು ಇನ್ನೊಂದು ಮತ್ತೊಂದು. ಕ್ಯೂರಿಯಸ್ ಆಗಿ ಸರ್ ಏನೋ ಪೂರ್ತಿ ಸಿನಿಮಾ ತೋರಿಸಿ ಸರ್ ಅಂದ್ರೆ, ಇಲ್ಲ ಸರ್ ತೋರಿಸ್ತೀನಿ ಇರಿ ಸರ್ ಅಂತಾರೆ. ನಾನು ಅಷ್ಟೇ ಕಾತುರವಾಗಿದ್ದೀನಿ ಈ ಸಿನಿಮಾ ನೋಡೋದಕ್ಕೆ. ಆ, ಏನಂತ ಹೇಳ್ಬೇಕು ಅಂತಂದ್ರೆ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ ಚಂದನ್ ಅವ್ರಿಗೆ, ಮಲ್ಟಿ ಟ್ಯಾಲೆಂಟೆಡ್. ಯಾವಾಗಲೂ ಹೇಳ್ತಾ ಇರ್ತೀನಿ, ಏನ್ರಿ ನಿಮ್ಮ ಎನರ್ಜಿ, ಯಾವಾಗಲೂ ಬೇರೆ ಥರ ಇರ್ತೀರಾ. ಆ, ಅಂದ್ರೆ ಇದುವರೆಗೂ ನಾವು ಚಂದನನ್ನ ಒಂದು ರ್ಯಾಪರ್ ಆಗಿ ನೋಡಿರ್ತೀವಿ, ಒಂದು ಅಟ್ಲೀಸ್ಟ್ ರೊಮ್ಯಾಂಟಿಕ್ ಆಗಿ ನೋಡ್ತೀವಿ, ಬೇರೆ ತರ ಕಾಣಿಸ್ತಾರೆ. ಬಟ್ ಒಂದು ಖಡಕ್ ಪೊಲೀಸ್ ಆಫೀಸರ್ ಅಂದಾಗ ಏನೋ ಒಂದು ಅದರಲ್ಲೂ ಬೇಡಿ ಹಾಕೊಂಡು ಕೂತಿದ್ದಾರೆ. ಅದು ಸೂತ್ರಧಾರಿ ಯಾರು ಅನ್ನೋದೇ ಇವಾಗ ನನ್ಗೊಂಥರ ಸಸ್ಪೆನ್ಸ್ ಆಗಿದೆ. ಅವರೇನೇ ಇದಾರ ಅಂತ ಒಂಥರ ಅನಿಸುತ್ತೆ ನಮಗೂ, ಅಷ್ಟು ಕ್ಯೂರಿಯಸ್ ಆಗಿದೆ. ಆ, ನಾನು ಕಾಯ್ತಾ ಇದ್ದೀನಿ. ಎಲ್ಲ ಚಿತ್ರತಂಡ ನಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಎಲ್ಲ ಗೊತ್ತಿರೋರೆ ನನಗೂ ತುಂಬಾ ಆತ್ಮೀಯರು. ತುಂಬಾ ಕಷ್ಟಪಟ್ಟು ಇಷ್ಟಪಟ್ಟು ಸಿನಿಮಾ ಮಾಡಿರ್ತಾರೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಕನ್ನಡ ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ಬಂದು ನೋಡಿ ಅಂತ ಹೇಳ್ತೀವಿ. ಯಾಕಂತಂದ್ರೆ ಇವತ್ತು ನೀವು ನಮ್ಮ ನಿರ್ಮಾಪಕರುಗಳು ಉಳಿಬೇಕು. ಇಲ್ಲಿ ನಾವು ಮೂರು ಜನ ಅಂತಲ್ಲ, ಇಲ್ಲಿರೋ ಆಲ್ಮೋಸ್ಟ್ ಅಲ್ಲಿ ಇನ್ನೂ ಬೇಕಾದಷ್ಟು ಜನ ನಿರ್ಮಾಪಕರು ಇಲ್ಲಿದ್ದಾರೆ, ಸಣ್ಣದಿರ್ಬೋದು ದೊಡ್ಡದಿರ್ಬೋದು. ಆ, ಇವತ್ತು ಸಿನಿಮಾಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಪ್ರೊಡ್ಯೂಸರ್ಗಳ ಸಂಖ್ಯೆ ಇಳಿಕೆ ಆಗ್ತಾ ಹೋಗ್ತಾ ಇದೆ. ಹೊಸಬ್ರು ಬರ್ತಾ ಇದ್ದಾರೆ, ಹಳಬ್ರು ಹೋಗ್ತಾ ಇರ್ತಾರೆ. ಕಂಟಿನ್ಯೂಸ್ ಆಗಿ ಸಿನಿಮಾ ಮಾಡೋರು ಬೇಕು ಅಂದಾಗ ಲಾಭಗಳು ಬೇಕು. ಆ ತರ ಲಾಭ ಆಗಂತ ಸಿನಿಮಾ ಆಗುತ್ತೆ ಇದು. ಯಾಕಂತಂದ್ರೆ ಎರಡು ಆ, ಏನೋ ಒಂದು ಸಾಂಗ್ ಅನ್ನೋದು ಒಂದು ಸಿನಿಮಾಗೆ ಇನ್ವಿಟೇಷನ್. ಒಂದೊಂದು ಸಾಂಗ್ ಹಿಟ್ಟಾದ್ರೇನೆ ದೊಡ್ಡದಾಗಿರುತ್ತೆ. ಅಂತದ್ರಲ್ಲಿ ಎರಡು ಹಿಟ್ ಸಾಂಗ್ ಕೊಟ್ಟಿದ್ದಾರೆ ನಮ್ಮ ಚಂದನ್. ಯಾಕಂದ್ರೆ ಅವರೇ ಮ್ಯೂಸಿಕ್ ಮಾಡ್ತಾ ಇರೋದು, ಎಲ್ಲ ಅವ್ರ ಪಲ್ಸ್ ಗೊತ್ತಿರುತ್ತೆ. ಹಂಗಾಗಿ ಆ, ಮತ್ತೆ ಸಿನಿಮಾನು ಅಷ್ಟೇ ಕ್ಯೂರಿಯಸ್ ಆಗಿದೆ. ಬಂದು ಎಲ್ಲಾ ಜನ ಆ ಸಿನಿಮಾನ ಗೆಲ್ಸ್ಕೊಡಿ ಅಂತ ಕೇಳ್ಕೊಂತೀನಿ ನವರಸನ್ ಪರವಾಗಿ, ಎಂಟೈರ್ ಟೀಮ್ ಪರವಾಗಿ, ನಮ್ಮ ಕನ್ನಡ ಜನತೆಯಲ್ಲಿ ಎಲ್ಲರಿಗೂ ಆಲ್ the best. ಮತ್ತೆ ಹೀರೋಯಿನ್ಸ್ ಇರ್ಬೋದು, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ ಎರಡು ಸಾಂಗ್ ಅಲ್ಲಿ ನೋಡಿದೀವಿ. ನಮ್ಮ ಡಿ ಒ ಪಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವಾಗ ಅಣ್ಣನ ಬಗ್ಗೆ ಮಾತಾಡ್ತಾ ಇದ್ದೆ, ನೂರ ಇಪ್ಪತ್ತೈದು ಸಿನಿಮಾ ಆಯ್ತು ಅಂತ ಹೇಳ್ತಿದ್ರು. ಅದು ಅಷ್ಟು ಈಸಿ ಟಾಸ್ಕ್ ಅಲ್ಲ. ಅದು ಹೆಂಗೆ ಮಾಡಿದಿರ, ಹೆಂಗ್ ನಿಭಾಯಿಸಿರ ಅನ್ನೋ ದೇವರಣೆಗೂ ನಮ್ಗೆ ಶಾಕ್. ಒಂದೊಂದು ಸಿನಿಮಾ ಮಾಡೋಷ್ಟೊತ್ತಿಗೆ ನಮ್ಗೆ ಎಲ್ಲ ಬಿಳಿ ಕೂದಲು ಗೊತ್ತಾಗುತ್ತೆ.
ಏನಿವಾಗ ಮೇ ಒಂಬತ್ತಕ್ಕೆ ರಿಲೀಸ್ ಮಾಡ್ತಾ ಇದ್ದಾರೆ ನಮ್ಮ ನವರಸನ್ ಅವರು. ಅವರು ಸಿನಿಮಾ ನೂರು ದಿವಸ ಓಡ್ಲಿ ಅಂತ ಹೇಳ್ಬಿಟ್ಟು ನಾನು ಮನಸ್ಪೂರ್ವಕವಾಗಿ ಬಯಸ್ತೀನಿ. ಆಮೇಲೆ ಒಂದ್ ತಿಂಗಳಿಂದ ನಮ್ಗೆ ಇದು ಫುಲ್ ಇದೆ ಇದಾಗ್ಬಿಟ್ಟಿದೆ ನಮ್ಗೆ. ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದೊಂದು ಫಂಕ್ಷನ್ ಇಲ್ಲಿ. ಹಂಗಾಗಿ ನವರಸನ್ ಜೊತೆ ಒಂದ್ ತಿಂಗಳಲ್ಲಿ ಅದು ಎಷ್ಟು ಸಲ ಮೀಟ್ ಮಾಡಿದ್ವಿ ಗೊತ್ತೇ ಇಲ್ಲ. ಆ, ಮತ್ತೆ ಎರಡು ಸಾಂಗ್ ನೋಡಿದ್ವಿ. ಆ ಸಾಂಗ್ ನೋಡಿದ್ವಿ ಹೆಂಗಿದೆ ಅವರು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಮತ್ತೆ ಹೀರೋ ತುಂಬಾ ಚೆನ್ನಾಗಿ ಮಾಡಿದ್ರ. ದಯಮಾಡಿ ನಮ್ಮ ಕರ್ನಾಟಕ ಜನತೆಗೆ ಪ್ರತಿ ಸಲ ಹೇಳ್ತೀವಿ ನಾವು, ಬಂದು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ಬಿಟ್ಟು. ದಯಮಾಡಿ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಮಸ್ಕಾರ.
Thank you so much.
Debut ಮಾಡಿದ್ದಾನೆ ನಮ್ಮ ಕಿರಣ್, ತುಂಬಾ ಚೆನ್ನಾಗಿ ಮಾಡಿದೆ Kiran, thank you.
Thank you Chetan sir. Yes.
Navarasan ಅವ್ರು ಏನೇ ಮಾಡಿದ್ರು ತುಂಬ ಅದ್ಭುತವಾಗಿ ಮಾಡ್ತಾರೆ. ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ, ಸೊ ಅವ್ರಿಗೆ ಆಲ್ the best. So ಚೊಚ್ಚಲ ನಿರ್ದೇಶನ ಕಿರಣ್ ಅವ್ರು ಮಾಡಿದ್ದಾರೆ, ಅವ್ರಿಗೂ ಆಲ್ the best. ಮತ್ತು ಚಂದನ್ ಅವರಿಗೆ ಮತ್ತು ನಮ್ಮ ಇಬ್ಬರು ಹೀರೋಯಿನ್ಗಳಿಗೆ ಆಲ್ the best. Cinema ಚೆನ್ನಾಗಾಗಲಿ. ಆದಷ್ಟು ಸಿನಿಮಾನ ಥಿಯೇಟ್ರಲ್ಲೇ ಬಂದು ನೋಡಿ. ಮೇ ಒಂಬತ್ತಕ್ಕೆ ಅಂತ ಹೇಳಿ ಅವರು ಡೇಟ್ ಅನೌನ್ಸ್ ಮಾಡಿದ್ದಾರೆ. ನಾವು ಕಾಯ್ತಾ ಇದ್ದೀವಿ ಸಿನಿಮಾ ನೋಡೋಕ್ಕೆ. ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ನೋಡಿದ್ದೇನೆ, ತುಂಬ ಅದ್ಭುತವಾಗಿ ಬಂದಿದೆ. ಆಮೇಲೆ ಈ ಥರ ಜಾನರ್ ಸಿನಿಮಾ ಇತ್ತೀಚೆಗೆ ಕನ್ನಡದಲ್ಲಿ ಬಂದಿರೋದು ಕಡಿಮೆ ಇದೆ. ಸೊ ಆದಷ್ಟು ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ. ನಿಮ್ಮ ಹರಕೆ ಆರೈಕೆ ಇವ್ರಿಗೆ ಬೇಕಾಗುತ್ತೆ.
Thank you Raju.
Director ಆಗಿ ಅವನು ಕೆಲಸ ಮಾಡೋದು ತುಂಬ ತುಂಬ ಸಂತೋಷ. ಈ ಸಿನಿಮಾಕ್ಕೆ ಏನಿಲ್ಲ, ಚಂದ್ರಶೆಟ್ಟಿಯವರು ಕೆಲಸ ಮಾಡೋದು ಎಷ್ಟು ಹ್ಯಾಪಿ ಇದ್ದಾರೆ. ಜಾಡಿ ಜಾಡಿ ಕೆಲಸ ಮಾಡಿಕೊಂಡು ಹೀರೋಗಳು ಸಾಂಗ್ ಹೇಳಿ ಅವರು ತುಂಬ ಹ್ಯಾಪಿ ಇರ್ತಾರೆ ಸರ್. Thank you. ಆಮೇಲೆ ನಮ್ಮ ಪ್ರೊಡ್ಯೂಸರ್ ನವರಸನ್ ಸರ್ ಭಾರಿ ಕ್ಲೋಸ್. ದಮಯಂತಿ ಸಿನಿಮಾದ ಫ್ರೆಂಡ್, ಅದಿಲ್ಲ ಆ ಕಾರಣದಿಂದ ಫ್ರೆಂಡ್. ಆ ಸಿನಿಮಾಕ್ಕೂ ಈ ಸಿನಿಮಾಕ್ಕೂ ತುಂಬ ಡಿಫ್ರೆಂಟ್ ಇದೆ. ಅದು ವಿಲೇಜ್ ಸಬ್ಜೆಕ್ಟ್. ಇದೇನೆಂದರೆ ನಮ್ಗೆ ಮೇಕಿಂಗ್ ಒಂದು ಯಾವ ಕೊರತೆ ಮಾಡಿಲ್ಲ ಸರ್. ನಾನು ಕೇಳಿದ ಲೈಟ್ಗಳು ನಾವು ಕೊಟ್ಟದ್ದು ಎಲ್ಲ ಕೊಟ್ಟಿದ್ದಾರೆ. ಎರಡು ದಿನ ಮೂರು ದಿನ ಏನು ಪ್ರಾಬ್ಲಮ್ ಇಲ್ಲ. ಮೇಕಿಂಗ್ ತುಂಬ ತುಂಬ ಚೆನ್ನಾಗಿದೆ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. Thank you.
Thank you so much Das sir. ಏನು ಕಿರಣ್ ಅವರೇ, ನಿಮ್ಮ ಡೆಬ್ಯೂ ಸಿನಿಮಾ ಸೂತ್ರಧಾರಿ ಎಷ್ಟು ಖುಷಿ ಆಗ್ತದೆ, ಮೇ ಒಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ದಾಸ್ ಸರ್, ಯಾಕೆ ಹೌದಾ, ಫ್ಲೈಟ್ ಹೋಗ್ಬೇಕಾ?
ಮೊದಲಿಗೆ ಪೋಸ್ಟರ್ ಲಾಂಚ್ ಮಾಡಿದಂಥ ಪ್ರೊಡ್ಯೂಸರ್ಸ್ಗೆ ಮೂರು ಜನಕ್ಕೂ ತುಂಬಾ ಧನ್ಯವಾದಗಳು. Thank you so much sir. ಇನ್ನು ಮೊದಲನೇ ಸಿನಿಮಾ, ನಾವು ವೆಯ್ಟ್ ಮಾಡ್ತಾ ಇದ್ವಿ ತುಂಬಾ ದಿವಸದಿಂದ, ಯಾವಾಗ ಈ ಡೇಟ್ ಬರುತ್ತೆ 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 ಅಂತ. ಕೊನೆಗೆ ಬಂದಿದೆ. ಸಿನಿಮಾನು ತುಂಬಾ ಚೆನ್ನಾಗಿ ಬಂದಿದೆ. ಇನ್ನು ಅದಕ್ಕೆ ಜೀವ ಕೊಟ್ಟಿರೋರು ಇನ್ನೊಬ್ರು ನಮ್ಮ music director and come hero, ತುಂಬಾ ಚೆನ್ನಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮಾಡಿದ್ದಾರೆ. ಇಲ್ಲಿವರೆಗೂ ಆ ಟೆಕ್ನಿಷಿಯನ್ಸ್ ಎಲ್ಲ ಯಾರು ನೋಡಿ ವರ್ಕ್ ಮಾಡಿದ್ರು ಎಲ್ಲರ ಬಾಯಲ್ಲೂ ಬಂದಿದ್ದೊಂದೇ ಇದು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕು ಸಿನಿಮಾನ ಏನಾದರ್ ಲೆವೆಲ್ ತೊಗೊಂಡೋಗಿದೆ. ಸೊ ಅದಂತೂ ಪಕ್ಕ. ಇನ್ನ ನಮ್ಮ ಪ್ರೊಡ್ಯೂಸರ್ ಸರು ನಮಗೆ ಇಲ್ಲಿವರೆಗೂ ಪುಷ್ ಮಾಡ್ಕೊಂಡ್ ಬಂದಿದ್ದೆ ಅವರು. ನಮ್ದು ಏನಾದ್ರು ತಪ್ಪಿರ್ಲಿ ಸರಿ ಇರ್ಲಿ ಎಲ್ಲಾನು ತಿದ್ಕೊಂಡು ಅದನ್ನ ನಮ್ಮ ಮುಂದೆ ತಳ್ಕೊಂಡ್ ಬಂದಿದ್ದು ಅವರೇನೆ. ಅವ್ರಿಗೂ ತುಂಬಾ thanks. ಇನ್ನು ನಮ್ಮ ಹೀರೋಯಿನ್ಸ್ ಹೀರೋಯಿನ್ ಒಂದು ಕ್ಯಾಮಿಯೋ ರೋಲ್ ಮಾಡಿದ್ರು, ನಿಮಗೂ ತುಂಬಾ thanks madam. And ಎಲ್ಲ ಎಲ್ಲ ಆರ್ಟಿಸ್ಟ್ಗಳಿಗೆ. ಇನ್ನು ನಮ್ಮ ಗುರುಗಳು, ನಾನು ಅಸಿಸ್ಟೆಂಟಾಗಿ ವರ್ಕ್ ಮಾಡ್ತಾ ಇದ್ದಿದ್ದು, ಇವಾಗ ಅವರೇ ನನ್ನ ಸಿನಿಮಾ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡಿದ್ದಾರೆ. ಇವಾಗ ನಾವು ಇಮ್ಯಾಜಿನ್ ಮಾಡೋ ಏನೇ ಒಂದು ವಿಜುವಲ್ಸ್ ಆಗಲಿ ಅದು ತೆರೆ ಮೇಲೆ ಬರ್ಬೇಕಂದ್ರೆ ಇವ್ರು ಎಷ್ಟು ಮುಖ್ಯನೋ ಅದೇ ತರ ನಾವು ಮಾಡಿರೋ ಸಿನಿಮಾ ಜನಗಳಿಗೆ ತಲುಪಬೇಕಂದ್ರೆ ನೀವೆಲ್ಲ ತುಂಬಾ ಮುಖ್ಯ. ಸೊ ಮೀಡಿಯಾ ಮಿತ್ರರಿಗೆ ಒಂದೇ ಒಂದು ರಿಕ್ವೆಸ್ಟ್, ಇದು ಏನು ಪ್ರಯತ್ನ ಮಾಡಿದೀವಿ, ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದೀವಿ, ಅದನ್ನ ಜನಗಳಿಗೆ ತಲುಪಿಸೋದು ನಿಮ್ಮ ಕೈಯಲ್ಲಿದೆ. ದಯವಿಟ್ಟು ಅದನ್ನ ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂತೀವಿ.
ಇಲ್ಲಿ
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಆ, ನವರಸನ್ ಸರ್, thank you ಇಂಥದ್ದೊಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಕಿರಣ್ ಸರ್, thank you. ಚಿತ್ರದಲ್ಲಿ ಒಂದು ಒಳ್ಳೆ ಪ್ರಮುಖ ಪಾತ್ರನ ಕೊಟ್ಟಿದ್ದೀರಿ, ಖುಷಿಯಾಗುತ್ತೆ. ಆ, ಅದಕ್ಕಿಂತ ಹೆಚ್ಚಾಗಿ ಏನು ಹೇಳಬೇಕು ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಈ ಅಲ್ಲಿ ಬೇಕಾದ್ರೆ ಡೈಲಾಗ್ ಕೊಟ್ರೆ ಹೇಳ್ಬಿಡ್ಬೋದು, ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡೋದಕ್ಕೆ ಅಂತಂದಾಗ ಒಂದು ಸ್ವಲ್ಪ ಕಾನ್ಶಿಯಸ್ನೆಸ್ ಕಾಡುತ್ತೆ. ಪಿ ಕೆ ಚ ಸಾರ್, ದಾಸ್ ಸರ್ ಅದ್ಭುತವಾಗಿ ನನ್ನ ತೋರಿಸಿದ್ದಾರೆ. ತುಂಬಾ ಖುಷಿ ಆಗೋದು ಏನು ಅಂತಂದ್ರೆ, ಪ್ರತಿ ಸಾರಿ ನವರಸನ್ ಸಾರು ಮತ್ತೆ ಕಿರಣ್ ಸರ್ ಸಿಕ್ಕಿದಾಗ, ಸರ್ ಯಾವಾಗ, ಸರ್ ಯಾವಾಗ ಅಂತ ಕೇಳ್ತಿದ್ದೆ. ಆಗತ್ತೆ ಸರ್, ಆಗತ್ತೆ ಆಗತ್ತೆ, ಮುಂದಿನ ವರ್ಷ ಬರ್ತೀವಿ, ಇನ್ನೂ ಮುಂದಿನ ವರ್ಷ ಬರ್ತೀರಾ ಸರ್ ಅಂತ ನಾನೇ ಕೇಳ್ತಾ ಇದ್ದೆ. ಅಟ್ ಲಾಸ್ಟ್ ಕೊನೆಗೆ ಮೇ ಒಂಬತ್ತು ಅಂತ ಅನೌನ್ಸ್ ಆಗಿದ್ದು ಈ ಕ್ಷಣದಿಂದ ನನಗೆ ಒಂಥರ ಬಹಳ ಆ ಖುಷಿನೇ ಹೇಳ್ಕೊಳ್ಳೋದಕ್ಕೆ ಇದಾಗ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಮನಸ್ಸು ಖುಷಿ ಆಗೋ ಸ- ಸಂಗತಿ ಅದು. ಒಂದು ಬೇರೆ ತರದ ಪಾತ್ರನ ಒಂದು ನನ್ನ ಮೇಲೆ ನಂಬಿಕೆ ಇಟ್ಟು ಹಿಂದಿನ ದಿವಸ ಫೋನ್ ಮಾಡಿ ಈ ತರದೊಂದು ಪಾತ್ರ ಮಾಡ್ತೀರಾ ಅಂತಂದಾಗ ಅವ್ರಿಗೂ ಒಂದು ಸ್ವಲ್ಪ ಒಂದು ಕ್ಷಣ ಇದಿತ್ತು, ಮಾಡ್ತಾರೋ ಇಲ್ವೋ ಅಂತ ಅಂದ್ಬಿಟ್ಟು. ಬಟ್ ಬೈ ಗಾಡ್ ಗ್ರೇಸ್ ಅನ್ಸುತ್ತೆ, ಅದು ಚೆನ್ನಾಗಿ ಬಂತು. Thank you, thank you very much. ಈ ಒಂದು ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬಾನೇ ಮುಖ್ಯ. ದಯವಿಟ್ಟು ಚಿತ್ರಮಂದಿರಕ್ಕೆ ಬನ್ನಿ, ಚಿತ್ರನ ನೋಡಿ ಪ್ರೋತ್ಸಾಹಿಸಿ. ಮತ್ತೆ ಚಂದನ್ ಸರ್ ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ. ಹಾಡಲ್ಲೇ ಇಷ್ಟು ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂದ್ರೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಂತೂ ಇನ್ನೂ ಅದ್ಭುತವಾಗಿರುತ್ತೆ. ಬಂದಾಗಲೆಲ್ಲ ಎಲ್ಲರೂ ಹೇಳ್ತಿದ್ದಿದ್ದಷ್ಟು, ಸರ್ ಬ್ಯಾಕ್ಗ್ರೌಂಡ್ ಸ್ಕೋರ್ ನೋಡ್ಬೇಕು, ಬೊಂಬಾಟಾಗಿದೆ ಸರ್ ಅಂತನ್ನೋರು. ಸೊ ಕಾಯ್ತಾ ಇದ್ದೀನಿ ನಾನು. ಮೇ ಒಂಬತ್ತನೇ ತಾರೀಕು ಫಸ್ಟ್ ಡೇ ಫಸ್ಟ್ ಶೋಗೆ ಹೋಗ್ತೀನಿ with family. Thank you, thank you very much sir.
Thank
ಆ, ನನ್ನ ಹೆಸರು ಮೀರಾಶ್ರೀ. ಆಕ್ಚುಲಿ ತುಂಬಾ ಗ್ಯಾಪ್ ಆಗಿರೋದ್ರಿಂದ ಪಾತ್ರದ ಬಗ್ಗೆ ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ. ಸೊ
ನಾಳೆಯಿಂದ ಬಾದಾಮ್ ತಿನ್ನೋದು ಕಲಿಬೇಕು ಮೀರಾ ಅವರು.
ಇಲ್ಲ, ಆಕ್ಚುಲಿ ನಾನು ವಿಲನ್ಸ್ ಜೊತೆ ಆಕ್ಟ್ ಮಾಡಿರೋದು, ಒನ್ ವಿಲನ್ ಆಗಿ. ಸೊ ಚಂದನ್ ಸರ್ ಜೊತೆ ಫಸ್ಟ್ ಸ್ಕ್ರೀನ್ ಶೇರ್ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿತ್ತು ಅವ್ರ ಜೊತೆ ಆಕ್ಟ್ ಮಾಡೋದಿಕ್ಕೆ. So thanks to director Kiran sir and Navarasan sir. So ನನ್ನ ಆಡಿಷನ್ ಎಲ್ಲ ಕೊಟ್ಟು ವರ್ಕ್ಶಾಪ್ ಮಾಡಿ ನನ್ನ ಕರ್ಕೊಂಬಂದ್ರು ಶೂಟಿಂಗಿಗೆ. So thanks for that.
Thank you so much Meera ಅವರೇ. ಮೇ ಒಂಬತ್ತು.
ಇಷ್ಟ ಆಯ್ತು ನನಗೆ ಸಾಂಗ್ ಆ್ಯಂಡ್ ಎಲ್ಲ. Thank you sir, thank you so much ಈ ಚಾನ್ಸ್ ಕೊಟ್ಟಿದ್ದಕ್ಕೆ. ಇನ್ನು ನನ್ನ ಪಾತ್ರದ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಒಳ್ಳೆ ಪಾತ್ರನೇ ಕೊಟ್ಟಿದ್ದಾರೆ ನನಗೆ. Thank you sir. ಯಾವ ಫುಲ್ ಮೂವಿ ಥ್ರೋ ಚಂದನ್ ಸರ್ ಜೊತೆನೇ ಇರ್ತೀನಿ ಯಾವಾಗಲೂ. That's it, thank you.
Thank you so much Pallavi ಅವರೇ. ಎಸ್, ಸುಷ್ಮಿತಾ.
ಆ, ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ thank you so much ಬಂದಿದ್ದಕ್ಕೆ. ಅಂಡ್ ನೀವ್ ಹೇಳ್ದಂಗೆ ಈ ಸೂತ್ರಧಾರಿಯಲ್ಲಿ ನಾನೊಬ್ಳು ಪಾತ್ರಧಾರಿ, ತುಂಬಾ ಖುಷಿ ಆಗ್ತದೆ. Thank you so much sir, Kiran sir ಮತ್ತೆ ನವರಸನ್ ಸರ್.
ಇದ್ರಲ್ಲಿ ನಂಗೆ ಗೊತ್ತಿಲ್ಲ, ನನಗೆ ಫಸ್ಟಿಗೆ ಹೆಂಗ್ ಕರೆದ್ರು ಅಂದ್ರೆ, ಅಮ್ಮ ಒಂದು ಕ್ಯಾರೆಕ್ಟರ್ ಇದೆ ಬಾ ಅಮ್ಮ ಆಫೀಸಿಗೆ, ಇಷ್ಟೇ ನಂಗೆ ಗೊತ್ತಿದ್ದು. ಅದಾಗಿದೆ ನೆಕ್ಸ್ಟ್ ಡೇ ನಾನು ಬಂದಿದ್ದೆ ಸೆಟ್ಟಿಗೆ. And first time Chandan sir ನಿಮ್ ಜೊತೆಗೆ ಆಕ್ಟಿಂಗ್ ಮಾಡಿದ್ದು. Thank you so much, ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್. ಅಂಡ್ ನೀವಿಬ್ರು ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದೀರಾ, ತುಂಬಾ ಚೆನ್ನಾಗಿ ಬಂದಿದೆ ಸೀನ್ಸ್ ಎಲ್ಲ, ಮೂವಿನೂ ತುಂಬಾ ಚೆನ್ನಾಗಿ ಬಂದಿದೆ. I am so happy, thank you very much.
ಎಲ್ರಿಗೂ ಆ, ಇಲ್ಲಿ ಬಂದಿರುವಂಥ ಮಾಧ್ಯಮ ಮಿತ್ರರು, ಡಿಜಿಟಲ್ ಹಾಗೂ ಪತ್ರಿಕೆ ಎಲ್ಲರಿಗೂ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಯಾವುದೇ ಒಂದು ಸಿನಿಮಾ ಆಗಿರ್ಬೋದು, ಕಾರ್ಯಕ್ರಮಗಳಾಗಿರ್ಬೋದು, ಪ್ರತಿಯೊಂದಕ್ಕೂ ನೀವು ಆ, ಬೆನ್ನೆಲುಬಾಗಿ ನಿಂತು ಇಲ್ಲಿವರೆಗೂ ಬಂದಿದ್ದಕ್ಕೆ ಇವತ್ತು ಈಗಲ್ ಮೀಡಿಯಾ ಆಗ್ಬೋದು, ನನ್ನ ಸಂಸ್ಥೆಗಳು ಇಲ್ಲಿವರೆಗೂ ಬೆಳೆದಿದೆ. ಅದಕ್ಕೆ ಮೊದಲನೇದಾಗಿ ಧನ್ಯವಾದ ಹೇಳ್ತೀನಿ. ನಮ್ಮ ಪಿ ಆರ್ ವೆಂಕಟೇಶ್ ಸರ್ಗೂ ಧನ್ಯವಾದ. ಯಾಕಂದರೆ ಅವರು ಇಲ್ಲಿವರೆಗೂ ನಮ್ಮ ಜೊತೆ ಎಲ್ಲ ಇಲ್ಲಿವರೆಗೂ ನಮ್ಮ ಜರ್ನಿಯಲ್ಲಿ ಎಲ್ಲ ಜೊತೆಗಿದ್ದು ಇದು ಮಾಡ್ಕೊಂಡ್ ಬಂದಿದ್ದಾರೆ, ಅವ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಇದಾದ್ಮೇಲೆ ಇವತ್ತು ನಮ್ಮ ಆ, ಚೇತನ್ ಗೌಡ್ರು ಬಂದಿದ್ದಾರೆ, ನಿರ್ಮಾಪಕರು ಮುನೇಗೌಡರು ಮತ್ತು ನಮ್ಮ ರಾಜೇಶ್ ಸರ್, ನಮ್ಮ ಜಿ ಟಿ ಮಾಲ್ ಸುರೇಶ್ ಅಣ್ಣ ಎಲ್ಲರೂ ಬಂದು ಇಲ್ಲಿ ಕೂತು ನಮ್ಮ ಸಿನಿಮಾಗೆ ಒಂದು ಸಪೋರ್ಟ್ ಕೂಡ ಕೈ ಜೋಡಿಸಿದ್ದಾರೆ. ನಿಮಗೂ thanks ಎಲ್ಲರಿಗೂ. ಮೇಯ್ನ್ ಆಗಿ ಸೂತ್ರಧಾರಿ ಟಾಪಿಕ್ ಬರೋಣ. ಸೂತ್ರಧಾರಿ ನಾನು ಆ್ಯಕ್ಚುಲಿ ಹೋದ ವರ್ಷ ರಿಲೀಸ್ ಮಾಡಬೇಕು ಅಂತ ಪ್ಲಾನ್ ಮಾಡಿದೆ. ಬಟ್ ಸಿಕ್ಕಾಪಟ್ಟೆ ಸಿನಿಮಾಗಳು ನಿಮಗೆಲ್ಲ ಗೊತ್ತು, ವಾರ ಐದು, ಆರು, ಎಂಟು, ಹತ್ತು ಸಿನಿಮಾಗಳು ಬರ್ತಿದೆ ಕನ್ನಡದಲ್ಲಿ. ನಾನೊಬ್ಬ ಆ, ಬರೀ ನಿರ್ದೇಶಕ ನಿರ್ಮಾಪಕ ಅಲ್ಲ, ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿದ್ದವನು. ಇನ್ನೂರು ಸಿನಿಮಾ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀನಿ. ಗಾಂಧಿನಗರದಲ್ಲಿ ಆಫೀಸ್ ಇದೆ, ಇವಾಗಲೂ ಇದೆ. ಆ ಒಂದು ಆ, ಸಿನಿಮಾಗಳ ವಾರ ವಾರ ಬರ್ತಾ ಇರೋಂಥ ರಶ್ ಆಗ್ಬೋದು, ತುಂಬಾ ಸಿನಿಮಾಗಳು ಬರೋವಾಗ ನಾವು ಬಂದು ಎಲ್ಲರ ಜೊತೆ ರಶ್ ಮಾಡ್ಕೊಂಡು ಬರೋದು ಬೇಡ, ಒಂದು ಒಳ್ಳೆ ಡೇಟ್ ಹುಡ್ಕೋಣ ಅಂತ ಕಾಯ್ತಿದ್ವಿ. ಅದಕ್ಕೆ ನಮ್ಗೆ ಈಗ ಜಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಆ, ಒಳ್ಳೆ ದಿನ ಯಾವ್ದು ಮಾಡ್ಬೇಕು ಅಂದಾಗ ಈಗ ತಿರ್ಗಾ ಏಪ್ರಿಲಲ್ಲೂ ಸಿನಿಮಾಗಳಿದೆ, ಮಾರ್ಚ್ ಎಂಡಲ್ಲೂ ಸಿನಿಮಾಗಳು ಜಾಸ್ತಿ ಇದೆ. ಅದಕ್ಕೆ ಒಂದು ಒಂದು ಮೇಲ್ ಇದೆಯೋ ಗೊತ್ತಿಲ್ಲ, ಮೇ ಒಂಬತ್ತಕ್ಕೆ ನಾವು ಅನೌನ್ಸ್ ಮಾಡಿದ್ದೀವಿ. ಅಟ್ಲೀಸ್ಟ್ ಬೇರೆಯವ್ರು ಮಾಡಕ್ ಮುಂಚೆ ನಾವು ಮಾಡಿದ್ದೀವಿ. ಈಗ ರಶ್ ಆಗೋದು ಬೇಡ, ಯಾಕೆ ಗೊತ್ತಾ, ಎಲ್ಲ ಸಿನಿಮಾ ಗೆಲ್ಬೇಕು ನಮ್ಮ ಉದ್ದೇಶ ಅಷ್ಟೇ. ಇಂಡಸ್ಟ್ರಿ ಚೆನ್ನಾಗಿರ್ಬೇಕು, ಸಿನಿಮಾಗಳು ಗೆಲ್ಬೇಕು ಅನ್ನೋದು ಒಂದು ಉದ್ದೇಶ. ಅದಕ್ಕೆ ನಾನು ಮೇ ಒಂಬತ್ತಕ್ಕೆ ರಿಲೀಸಿಂಗ್ ಡೇಟ್ ಅನೌನ್ಸ್ ಮಾಡಿದ್ದೀನಿ. ಇವತ್ತು ಹದಿನೆಂಟು, ಇದು ಒಂಬತ್ತು, ಅದು ಒಂಬತ್ತು, ಎಲ್ಲ ಒಂಬತ್ತರ ಮೇಲೆ ನಮ್ಮ ಸಿನಿಮಾ ಸ್ಟಾರ್ಟ್ ಆಗಿದ್ದು ಹಂಗೇನೆ ಪ್ರತಿಯೊಂದು. ಅದು ಮಂಗಳವಾರನೇ ಸ್ಟಾರ್ಟ್ ಆಯ್ತು, ಇವತ್ತು ಸೇಮ್ ಅದೇ ಮಂಗಳವಾರನೇ ಪ್ರೆಸ್ ಮೀಟ್ ಆಗ್ತಿದೆ. ಅಂದ್ರೆ ಅದೇ ಅದು ಅಚಾನಕ್ಕಾಗಿ ಎಲ್ಲ ಕೂಡಿ ಬರ್ತಾ ಇರುತ್ತೆ ನಮ್ಮ ಇದರಲ್ಲಿ. ಆ ಇದ್ರದ್ದು ರಿಲೀಸಿಂಗ್ ಇದಾದ್ರೆ ನೆಕ್ಸ್ಟ್ ಪಾರ್ಟು ನಮ್ದು ಸಿನಿಮಾ ಆಕ್ಟಿಂಗ್ ವೈಸ್ ಆಗ್ಬೋದು, ಪ್ರತಿಯೊಂದು ನಿಮ್ಗೆಲ್ಲ ಸಿಕ್ಕಾಪಟ್ಟೆ ಪ್ರೆಸ್ ಮೀಟ್ಗಳಲ್ಲಿ ಎರಡು ಮೂರು ಪ್ರೆಸ್ ಮೀಟಲ್ಲಿ ಆಲ್ರೆಡಿ ಹೇಳಿದ್ದೀನಿ. ಚಂದನ್ ಶೆಟ್ಟಿ ಅವ್ರನ್ನ ಇಲ್ಲಿವರೆಗೂ ನೀವು ನೋಡಿರೋದು ಬೇರೆ, ಈ ಸಿನಿಮಾ ಅದರಲ್ಲೇ ಬೇರೆ. ಯಾಕಂದ್ರೆ ಅವ್ರು ಇಲ್ಲಿವರೆಗೂ ಒಂದು ಸಾಂಗ್ಸ್ ಅಲ್ಲಿ ಆಗ್ಬೋದು, ಆಲ್ಬಮ್ ಸಾಂಗ್ಸ್ ಆಗ್ಬೋದು, ಇಲ್ಲ ಬೇರೆ ಸಿನಿಮಾಗಳಲ್ಲಿ ಒಂದೊಂದು ಪಾತ್ರನ ಮಾಡಿದ್ದಾರೆ. ಬಟ್ ಫುಲ್ ಫ್ಲೆಡ್ಜ್ ಸಿನಿಮಾ ಅವ್ರದ್ದು ರಿಲೀಸ್ ಆಗ್ತಾರೆ ಫಸ್ಟ್ ಸಿನಿಮಾ ಇದು ಸೂತ್ರಧಾರಿ. ಬಟ್ ಈ ಇಡೀ ಸಿನಿಮಾದಲ್ಲಿ ಅವ್ರನ್ನ ನೋಡಿದಾಗ ಅವರು ಇವಾಗ ಇರೋದಕ್ಕೂ ಈ ಸಿನಿಮಾಗೂ ಎಷ್ಟು ಅಜಗಜಾಂತರ ವ್ಯತ್ಯಾಸ ಇರುತ್ತೆ ಅಂದ್ರೆ ತುಂಬಾನೇ ವ್ಯತ್ಯಾಸ ಇರುತ್ತೆ. ಮತ್ತೆ ಅವರ ಕ್ಯಾರೆಕ್ಟರ್ ವೈಸ್ ಅಷ್ಟೇ, ಆಕ್ಟಿಂಗ್ ವೈಸ್ ಬಂದಾಗ ನನಗೆ ಸ್ಟಾರ್ಟಿಂಗ್ ಅಲ್ಲಿ ಆ ಕಾನ್ಫಿಡೆನ್ಸ್ ಇತ್ತು. ಅವ್ರು ಕೇಳ್ತಿದ್ರು, ಬ್ರೋ ಆಗತ್ತಾ ಇಲ್ವಾ ಬ್ರೋ, ಇದು ತುಂಬಾ ಇದಿದೆ ಅಂತ. ನಾನು ಹೇಳ್ದೆ, ಇಲ್ಲ ಆಗತ್ತೆ, ಮಾಡೋಣ ಮಾಡೋಣ ಅಂತ. ಬಟ್ ಪ್ರತಿ ಒಂದು ಹೆಜ್ಜೆಯಲ್ಲೂ ನನ್ನ ಜೊತೆ ಸಾಥ್ ಕೊಟ್ಕೊಂಡ್ ಬಂದಿದ್ದಾರೆ. Thank you very much bro, not only for acting, as a brother from another mother. ಯಾಕಂದ್ರೆ ಕಷ್ಟದಲ್ಲೂ ಒಬ್ಬ ಹೀರೋ ನಿಂತು ಕೆಲಸ ಮಾಡಿ ಇವತ್ತು ಈ ಸಿನಿಮಾ ಇವತ್ತು ಆಚೆ ಬರ್ತಿದ್ರೆ ಎಲ್ಲರೂ ಅವ್ರದ್ದು ಒಂದು ಸಾಥ್ ಇವತ್ತು, ಇಲ್ಲ ನಾವು ಜೊತೆಗೆ ಇರ್ತೀವಿ, ನೀವು ರಿಲೀಸ್ ಮಾಡಿ, ನಾವೆಲ್ಲ ಇರೋಣ ಅಂತ. ಯಾಕಂದ್ರೆ ಇವತ್ತು ಟಿವಿ ರೈಟ್ಸ್ ಆಗ್ಬೋದು, ಪ್ರತಿಯೊಂದು ಡಿಜಿಟಲ್ ರೈಟ್ಸ್ ಆಗ್ಬೋದು, ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳಿದೆ. ಅದೆಲ್ಲ ಇದ್ದಾಗ ಆರ್ಟಿಸ್ಟ್ಗಳಲ್ಲಿ ಅರ್ಥ ಮಾಡ್ಕೊಳ್ಳೋರು ತುಂಬಾ ಜನ ಕಮ್ಮಿ. ಯಾಕಂದ್ರೆ ನಮ್ ಕೆಲಸ ಆಯ್ತು, ನಮ್ ದುಡ್ಡು ಕೊಡಿ, ನಾವು ಹೋಗ್ತೀವಿ, ಈ ತರ ಆರ್ಟಿಸ್ಟ್ಗಳು ತುಂಬಾ ಜನ ಇದ್ದಾರೆ. ಅದರಲ್ಲಿ ಕೆಲವರು ಪರವಾಗಿಲ್ಲ, ನೀವು ಸಿನಿಮಾ ಮಾಡಿ, ನಾವು ಜೊತೆ ನಿಲ್ತೀವಿ, ಆಮೇಲೆ ನಾವು ನಿಮ್ ಜೊತೆ ಟ್ರಾವೆಲ್ ಮಾಡ್ತೀವಿ ಅನ್ನೋರು ತುಂಬಾ ಕಮ್ಮಿ ಜನ. ಅದ್ ಬೆರಳೆಣಿಕೆ ಎಷ್ಟಿದೆ. ಅದರಲ್ಲಿ ನಾನು ಹೇಳ್ತೀನಿ ಪ್ರೌಡ್ ಆಗಿ, is my brother is here, Chandan bro, thank you. ಯಾಕಂದ್ರೆ ನಿಮ್ಮಂತ ಆರ್ಟಿಸ್ಟ್ಗಳೆಲ್ಲ ಬಂದ್ರೇನೆ ಇಂಡಸ್ಟ್ರಿ ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದೊಂದು ಹೆಜ್ಜೆ ಮುಂದೆ ಹೋಗುತ್ತೆ. ಯಾಕಂದ್ರೆ ಪ್ರೊಡ್ಯೂಸರ್ಸ್, ನಿರ್ಮಾಪಕರು ಇಲ್ಲಿ ಕೂತಿದ್ದಾರೆ, ಗೊತ್ತು ಅವ್ರಿಗೆಲ್ಲ ಕಷ್ಟ ಏನಿದೆ, ಸಿನಿಮಾ ಮಾಡಿದ್ಮೇಲೆ ಹೆಂಗ್ ಹೆಂಗಿರತ್ತೆ ರಿಲೀಸ್ಗೆಲ್ಲ ಅಂತ. ಅದೇ ಅಂತ ಕಷ್ಟಗಳ ಜೊತೆ ಜ- ಕೈ ಜೋಡಿಸಿದ್ದೀರಾ, ಅದಕ್ಕೆ ಧನ್ಯವಾದಗಳು ಹೇಳ್ತೀನಿ. ಇನ್ನ ನಮ್ಮ D O P Das sir, ನಂದು ದಮಯಂತಿನೂ ಅವರೇ, ಈ ಸಿನಿಮಾನು ಅವರೇ, ಇನ್ ನೆಕ್ಸ್ಟ್ ಯಾವ್ದು ಮಾಡಿದ್ರು ಅವರೇನೆ. ನಾನು ನಾನು ಯಾಕಂದ್ರೆ ಒಂದು ಇದ್ರಲ್ಲಿ ಇರ್ತೀನಿ, ಟ್ರ್ಯಾಕ್ ಅಲ್ಲಿ ಇರ್ತೀನಿ, ಆ ಟ್ರ್ಯಾಕ್ ಬಿಟ್ಟು ಜಂಪ್ ಆಗಲ್ಲ. ಯಾಕಂದ್ರೆ ನನಗೆ ಯಾರು ಸೆಟ್ ಆಗ್ತಿರ್ತಾರೋ ಆರ್ಟಿಸ್ಟ್ಗಳು ಅಷ್ಟೇ. ಇದ್ರಲ್ಲಿ ನಮ್ಮ ತಬ್ಲಾ ನಾಣಿ ಅವರು ಇದ್ದಾರೆ, ಅವರು ಅಷ್ಟೇ ನನ್ನ ಸ್ಟಾರ್ಟಿಂಗ್ ಸಿನಿಮಾಯಿಂದನೂ ಜರ್ನಿ ಮಾಡ್ಕೊಂಡ್ ಬರ್ತಾರೆ. ಆ ಥರ ಕೆಲವರು ಆರ್ಟಿಸ್ಟ್ಗಳಿಂದನ ಮತ್ತೆ ಟೆಕ್ನಿಷಿಯನ್ಸ್ನ ನಾನು ಕಂಟಿನ್ಯೂ ಜರ್ನಿ ಮಾಡ್ತಾ ಹೋಗ್ತಿರ್ತೀನಿ. ಯಾಕಂದ್ರೆ ನನ್ಗೆ ಅದು ತುಂಬಾ ಕಂಫರ್ಟೇಬಲ್ ಅನ್ಸುತ್ತೆ ಅದಕ್ಕೆ. ಆಮೇಲೆ ಅಪೂರ್ವ ಅವರು ಈ ಸಿನಿಮಾಗೆ ನಾಯಕಿಯಾಗಿ ಆಯ್ಕೆ ಆದ್ರು, ಬಟ್ is very good. ಇಡೀ ಸಿನಿಮಾ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗಿದ್ದಾರೆ. ನಿಮ್ಮ ಪಾತ್ರನ ಅದ್ಭುತವಾಗಿ ಇದು ಮಾಡಿರ, thank you very much. ಆಮೇಲೆ ನಮ್ಮ ಸಂಜನಾ ಆನಂದ್ ಅವರು ಒಂದು ಸಾಂಗ್ಗೋಸ್ಕರ ನಾವು ಕೇಳಿದ್ವಿ. ಆಕ್ಚುಲಿ ಸಿನಿಮಾ ಅವ್ರು ಮಾಡ್ಬೇಕಾಗಿತ್ತು, ಬಟ್ ಅವ್ರು ತೆಲುಗು ಶೆಡ್ಯೂಲ್ ಬಿಸಿ ಇದ್ದಿದ್ರಿಂದ ಒಂದು ಇದು ಮಾಡ್ಕೊಂಡು, ಇಲ್ಲ ಸರ್ ನಾನು ಅಟ್ಲೀಸ್ಟ್ ಹೇಳ್ದೆ, ಅಮ್ಮ ಒಂದು ಸಾಂಗ್ ಮಾಡು, ಅಟ್ಲೀಸ್ಟ್ ಚೆನ್ನಾಗಿರುತ್ತೆ, ಓಕೆ ಚೆನ್ನಾಗಿರುತ್ತೆ ಮಾಡೋದಂತ ಮಾಡಿದ್ರು. ಆ ಸಾಂಗ್ ಇಪ್ಪತ್ತಾರು ಮಿಲಿಯನ್ನು ಸಿಕ್ಕಾಪಟ್ಟೆ ಟ್ರೆಂಡಲ್ಲಿದ್ದು ಎಷ್ಟೋ ದಿನಗಳು ಇವಾಗಲೂ ಎಲ್ಲರ ಪಬ್ಬಲ್ಲ ಹೋದ್ರೆ ಆ ಸಾಂಗ್ ಹಾಕ್ತಾನೆ ಇರ್ತಾರೆ. ಆ, ಖುಷಿ ಆಗುತ್ತೆ. Thank you Sanjana, ನೀನು ಆ ಸಾಂಗ್ ಮಾಡಿದ್ದು ಏನೋ ಒಂಥರ ಏನಂತಾರೆ ಒಂದು ಚೆನ್ನಾಗಿತ್ತು, ಅದು ಎನರ್ಜಿ ಇದೆ ಎಲ್ಲ ಡ್ಯಾಶ್ ಆಗಿದೆ. ಆಮೇಲೆ ನಮ್ಮ ಪ್ರಶಾಂತ್ ನಟ್ನ ಸರ್ ಆಗ್ಬೋದು, ಪಲ್ಲವಿ, ಸುಷ್ಮಿತಾ ಮತ್ತೆ ಮೀರಾ, ಇದು ತುಂಬಾ ಜನ ಕಲಾವಿದರು. ಇದೇ ತರ ಇನ್ನೂ ಸುಮಾರು ಜನ ಬಂದಿಲ್ಲ, ಅವರೆಲ್ಲ ಬೇರೆ ಶೂಟಿಂಗ್ ಇದ್ದಾರೆ. ಯಾಕಂದ್ರೆ ನಮ್ದು ಪ್ರೆಸ್ ಮೀಟ್ ಇಮಿಡಿಯೇಟ್ ಆಗಿ, ಯಾಕಂದ್ರೆ ಚಂದನ್ ಇವತ್ತು ಅಬ್ರಾಡ್ ಹೋಗ್ತಿದ್ದಾರೆ ಇವತ್ತು ನೈಟು, ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗ ಮಾಡ್ಬೇಕಾಗಿತ್ತು. ಅದರಿಂದ ಇವತ್ತು ಮಧ್ಯಾಹ್ನ ಇಟ್ಕೊಂಡಿದೀವಿ. ಪ್ರತಿಯೊಬ್ರು ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಇದು ಮೊದಲನೇ ಪ್ರೆಸ್ ಮೀಟು. ಇನ್ನ ಸಾಂಗ್ಗಳಿದೆ, ಟ್ರೈಲರ್ ಇದೆ, ಪ್ರೀ ರಿಲೀಸ್ ಇವೆಂಟ್ಸ್ ಇದೆ. ಇನ್ನು ಇಲ್ಲಿಂದ ಹಬ್ಬ ಶುರು ಮಾಡ್ತೀವಿ, ಸೂತ್ರಧಾರಿ ಹಬ್ಬ ಶುರು ಇಲ್ಲಿಂದ.